ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Advocate ಭವ್ಯ. Kanoonu Astra ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಾನು ಅಪ್ಲೋಡ್ ಮಾಡಿರುವಂತಹ ಪ್ರೀವಿಯಸ್ ವೀಡಿಯೋಗಳನ್ನು ತಾವೆಲ್ಲರೂ ನೋಡಿ ನನಗೆ ಪಾಸಿಟಿವ್ ಆಗಿ ರೆಸ್ಪಾನ್ಸನ್ನು ಮಾಡ್ತಾ ಇದ್ದೀರಿ. ಇನ್ನು ಕೆಲವರು ನನಗೆ ಪರ್ಸ್ನಲ್ ಆಗಿ ಮೆಸೇಜನ್ನು ಹಾಕ್ತಾ ತಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ತಾ ಇದ್ದೀರಿ. ಇಂತಹ ವಿಷಯದಲ್ಲಿ ನನಗೆ ಯಥೇಚ್ಛವಾಗಿ ಸಂದೇಶ ಬಂದಿರುವಂಥದ್ದು ವಿಚ್ಛೇದನಕ್ಕೆ ಸಂಬಂಧಪಟ್ಟ ಹಾಗೆ. ಇದರ ಬಗ್ಗೆ ಮಾಹಿತಿ ಕೊಡಿ ಅಂತ ಹೇಳಿ ತುಂಬ ಜನ ನನಗೆ ಕೇಳ್ಕೊಂಡಿದ್ದೀರಿ. ಹಾಗಾಗಿ ಈ ಒಂದು ವಿಷಯನ ಇವತ್ತು ನಾನು ಚರ್ಚೆ ಮಾಡ್ತಾ ಇದ್ದೀನಿ. ದಯಮಾಡಿ ಯಾರೂ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೂ ನೀವೇನಾದರೂ ನನ್ನ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಇದರಿಂದಾಗಿ ನಾನು ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ. ಹಾಗೂ ನೀವು ಹೆಚ್ಚಾಗಿ ಕಾನೂನು ಮಾಹಿತಿನ ಗಂಟು ಕೊನೆಯವರೆಗೂ ಇರಬೇಕು ಜೊತೆಯಾಗಿ ಅಂತ ಹೇಳಿ ಮೊದಲೆಲ್ಲ ಇರ್ತಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಬ್ರಹ್ಮ ಹಾಕಿರುವ ಗಂಟು ಒಂದು 3 ದಿನದಲ್ಲೇ ಮುರಿದು ಬೀಳ್ತಾ ಇರುವಂಥದ್ದು ಘಟನೆಗಳನ್ನು ನಾವು ನೋಡ್ತಾ ಇದ್ದೀವಿ. ಸೊ ಈ ಒಂದು ವಿಷಯಕ್ಕೆ ನಾವು ಸಂಬಂಧಪಟ್ಟ ಹಾಗೆ ಮಾತಾಡೋದಾದರೆ ಯಾವ ರೀತಿಯಾದಂತಹ ಕಾರಣ ಅಂತ ಹೇಳಿ ನಮಗೆ ಗೊತ್ತಾಗ್ತಾ ಇಲ್ಲ. ಹೆಣ್ಣು ಮಕ್ಕಳಲ್ಲಿ ಒಂದು ವಿದ್ಯಾಭ್ಯಾಸ ಹೆಚ್ಚಾಗಿರುವಂತಹದ್ದೇ ಇದಕ್ಕೆ ಕಾರಣನಾ, ಅಥವಾ ಆರ್ಥಿಕ ಸಮಾನತೆ ಈಗ ಸಮಾನ ರೀತಿಯಲ್ಲಿ ಇದೆ ಅಂತ ಹೇಳಿ ಇದಕ್ಕೆ ಏನಾದರೂ ಕಾರಣ ಆಗ್ತಾ ಇದೆಯಾ? ಯಾವುದೇ ರೀತಿಯಾದಂತಹ ಕಾರಣ ಇದ್ದರೂ ಕೂಡ ಒಂದು ಇಬ್ಬರು ಕೂಡ ಪರಸ್ಪರ ಒಪ್ಪಿಗೆಯಿಂದ ಜೀವನವನ್ನು ನಡೆಸೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿದಾಗ ಒಂದು ಕೋರ್ಟಿಗೆ ಜೆನ್ಯೂನ್ ಆದಂತಹ ಒಂದು ರೀಸನನ್ನು ಕೊಡಬೇಕು. ಆ ರೀಸನ್ ಕೊಟ್ಟಾಗ ಮಾತ್ರನೇ ಅಲ್ಲಿ ನಮಗೆ divorce ಅನ್ನೋದು ಸಿಗೋದು. ಸೊ ಯಾವುದೇ ರೀತಿಯಾದಂತಹ ಕಾರಣ ಇರಲಿ, ಅದು ಅವರಿಗೆ ಸಂಬಂಧಪಟ್ಟದ್ದು. ಕೋರ್ಟು ಡಿವೋರ್ಸನ್ನು ಕೊಡುವಾಗ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಕೋರ್ಟಿಗೆ ಕೆಲವೊಂದಷ್ಟು ಒಂದು ಸೂಕ್ತವಾದಂತಹ ರೀಸನ್ನನ್ನು ಹೇಳಬೇಕು ಡಿವೋರ್ಸಿಗೆ ಸಂಬಂಧಪಟ್ಟ ಹಾಗೆ. ಯಾವ ರೀತಿಯಾದಂತಹ ರೀಸನ್ಗಳು ಅಂತ ನೋಡ್ತಾ ಹೋಗೋದಾದರೆ, ಮೊದಲನೇದಾಗಿ ಸೆಕ್ಚುವಲ್ ರಿಲೇಷನ್ಶಿಪ್ ಅಂತ ಹೇಳಿ ಅನೈತಿಕ ಸಂಬಂಧ. ಯಾವುದೇ ಒಂದು ಮದುವೆ ಆಗಿರುವಂತಹ ಗಂಡ ಅಥವಾ ಹೆಂಡತಿ ಇಬ್ಬರೂ ಕೂಡ, ಹೆಂಡತಿಯಾಗಿದ್ದರೆ ಪರಪುರುಷನೊಂದಿಗೆ, ಗಂಡ ಆಗಿದ್ದರೆ ಪರಸ್ತ್ರೀಯೊಂದಿಗೆ ಸೆಕ್ಚುವಲ್ ರಿಲೇಷನ್ಶಿಪ್ಪನ್ನು ಇಟ್ಕೊಂಡಿದ್ದರೆ ಈ ಒಂದು ಕಾರಣದಿಂದ ನೀವು ಡಿವೋರ್ಸನ್ನು ಪಡ್ಕೊಳ್ಬೋದು. ಎರಡನೇದಾಗಿ ಮಾನಸಿಕ ಹಿಂಸೆ. ಗಂಡ ಹೆಂಡತಿಗಾಗಲಿ ಅಥವಾ ಹೆಂಡತಿ ಗಂಡನಿಗಾಗಲಿ ಮಾನಸಿಕ ಹಿಂಸೆ ಯಾವ ರೀತಿಯಾಗಿ ಅಂತಂದರೆ ಅನುಮಾನ ಬೀಳೋದು, ಇದನ್ನು ನಾವು ಮಾನಸಿಕ ಹಿಂಸೆ ಅಂತ ಹೇಳಿ ಕನ್ಸಿಡರ್ ಮಾಡಲಾಗತ್ತೆ. ಅನುಮಾನ ಪಡೋದು, ಗಂಡ ಹೆಂಡತಿಗಾಗಲಿ ಅಥವಾ ಹೆಂಡತಿ ಗಂಡನಿಗಾಗಲಿ ಅನುಮಾನವನ್ನು ಪಟ್ಟರೆ ಸೊ ಇದರಿಂದಾಗಿ ಜೀವನವನ್ನು ಹೊಂದಾಣಿಕೆ ಮಾಡಿಕೊಂಡು ನಡೆಸ್ಕೊಂಡು ಹೋಗೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಮಗೆ divorce ಬೇಕಂತ ಹೇಳಿ ನೀವು ಒಂದು ಡಿವೋರ್ಸನ್ನು ತಗೊಳ್ಬೋದು. ಮೂರನೇದಾಗಿ 2 ಅಥವಾ ಹೆಚ್ಚು ವರ್ಷಗಳ ಕಾಲ ಗಂಡ ಅಥವಾ ಹೆಂಡತಿ ಪ್ರತ್ಯೇಕವಾಗಿ ಒಂದು ವಾಸವನ್ನು ಮಾಡ್ತಾಯಿದ್ರೆ, ಸೆಪ್ರೇಟಾಗಿ ವಾಸವನ್ನು ಮಾಡ್ತಾ ಇದ್ದರೆ.
ಈ ಒಂದು ಕಾರಣದ ಮೇಲೆ ನೀವು ಡಿವೋರ್ಸನ್ನು ತಗೊಳ್ಬೋದು. ನಾಲ್ಕನೇದಾಗಿ, ಗಂಡ ಅಥವಾ ಹೆಂಡತಿ ಇಬ್ಬರಲ್ಲಿ ಯಾರಾದರೂ ಒಬ್ಬರು ಮಾನಸಿಕ ಅಸ್ವಸ್ಥತೆಯಿಂದ ಇದ್ದರೆ, ಸೊ ಈ ಒಂದು ಕಾರಣದಿಂದ ಇಬ್ಬರು ಕೂಡ ಒಂದು ಹೊಂದಾಣಿಕೆಯನ್ನು ಮಾಡಿಕೊಂಡು ಜೀವನವನ್ನು ನಡೆಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದರಿಂದಾಗಿ ನೀವು ಡಿವೋರ್ಸನ್ನು ತಗೊಳ್ಬೋದು. ನಾಲ್ಕನೇದಾಗಿ, ಗಂಡ ಅಥವಾ ಹೆಂಡತಿ ಇಬ್ಬರಲ್ಲಿ ಯಾರಿಗಾದರೂ ಯಾವುದೇ ರೀತಿಯಾದಂತಹ ವಾಸಿಯಾಗದಂತಹ ಕಾಯಿಲೆ ಇದ್ದರೆ, ಅಂದರೆ ಏಜ್ ಇನ್ನೂ ಚಿಕ್ಕದಾಗಿರುತ್ತೆ, ಆದರೆ ಗುಣಪಡಿಸಲಾಗದಂತಹ ಒಂದು ಕಾಯಿಲೆ ಎದುರಾಗಿರುತ್ತೆ. ಸೊ ಇಂತಹ ಸಮಯದಲ್ಲಿ ಜೀವನವನ್ನು ನಡೆಸೋದಕ್ಕೆ ಸಾಧ್ಯವಾಗೋದಿಲ್ಲ ಅನ್ನೋ ಒಂದು ಕಾರಣದಿಂದ ನೀವು ವಿಚ್ಛೇದನವನ್ನು ಪಡ್ಕೊಳ್ಬೋದು. ನಾಲ್ಕನೇದಾಗಿ, ಸಂಸಾರದ ಒಂದು ಇದೇ ಬೇಡ, ಜಂಜಾಟನೇ ಬೇಡ ಅಂತ ಹೇಳಿ ಸನ್ಯಾಸತ್ವವನ್ನು ತಗೊಂಡ್ರೆ, ಗಂಡ ಆಗಿರ್ಬೋದು ಅಥವಾ ಹೆಂಡತಿ ಆಗಿರ್ಬೋದು, ಸನ್ಯಾಸತ್ವವನ್ನು ತಗೊಂಡಾಗ ಈ ಒಂದು ಆಧಾರದ ಮೇಲೆ ನೀವು ಡಿವೋರ್ಸನ್ನು ಕೂಡ ತಗೊಳ್ಬೋದು. ಏಳನೇದಾಗಿ, 7 ವರ್ಷಗಳ ನಂತರದಲ್ಲಿ, ಅಂದರೆ ಅದಕ್ಕಿಂತ ಹೆಚ್ಚಿನ ಕಾಲದಲ್ಲಿ ಗಂಡ ಅಥವಾ ಹೆಂಡತಿ ನಾಪತ್ತೆಯಾಗಿದ್ದರೆ ಅಥವಾ ಯಾರ ಯಾರ ಜೊತೆ ಆದರೂ ಓಡಿ ಹೋಗಿದ್ದರೆ, ಈ ಒಂದು ಕಾರಣದಿಂದ ನೀವು ವಿಚ್ಛೇದನವನ್ನು ಪಡ್ಕೊಳ್ಬೋದು. ಇವೆಲ್ಲ ಕಾರಣಗಳನ್ನು ಹೊರತುಪಡಿಸಿ ಮ್ಯೂಚುವಲ್ ಕನ್ಸರ್ನ್ ಅಂತ ಹೇಳಿ, ಅಂದರೆ ಪರಸ್ಪರ ಒಪ್ಪಿಗೆ, ಗಂಡ ಹೆಂಡತಿ ಇಬ್ಬರ ಪರಸ್ಪರ ಒಪ್ಪಿಗೆಯಿಂದ ನೀವೇನಾದರೂ ವಿಚ್ಛೇದನವನ್ನು ಪಡ್ಕೊಳ್ತಾ ಇದ್ದೀರಾ ಅಂತ ಹೇಳಿದ್ರೆ, ಇದಕ್ಕೆ ತನ್ನದೇ ಆದಂತಹ ಒಂದು ಕರ್ತವ್ಯವಿರುತ್ತೆ ಕಾನೂನಿನಡಿಯಲ್ಲಿ. ಆ ಒಂದು ಆಧಾರದ ಮೇಲೆ ನೀವು ಡಿವೋರ್ಸನ್ನು ತಗೊಳ್ಬೋದು. ಹಾಗಿದ್ರೆ ಯಾವ್ಯಾವುದು ರೀತಿ ಮ್ಯೂಚುವಲ್ ಕನ್ಸರ್ನಲ್ಲಿ ನೀವು ಯಾವ ರೀತಿಯಾಗಿ ಡಿವೋರ್ಸನ್ನು ತಗೊಳ್ಬೋದು ಅಂತ ಹೇಳಿದ್ರೆ, ನೀವು ಇವತ್ತು ಮದುವೆಯಾಗಿ ನಾಳೆನೇ divorce ಬೇಕಂತ ಹೋಗಿ ನೀವು ಕೋರ್ಟ್ ಮುಂದೆ ನಿಂತ್ಕೊಂಡ್ರೆ ಖಂಡಿತವಾಗ್ಲೂ ನಿಮಗೆ divorce ಅನ್ನೋದು ಸಿಗೋದಿಲ್ಲ. ಕಾನೂನಿನ ಅಡಿಯಲ್ಲಿ ತನ್ನದೇ ಆದಂತಹ ಒಂದು ವ್ಯಾಪ್ತಿ ಇದೆ, ಅದರದ್ದೇ ಆದಂತಹ ಒಂದು ಕಾನೂನಿದೆ. ಸೊ ಹಾಗಾಗಿ ಇದರ ಅಡಿಯಲ್ಲಿ ನಾವು ನೋಡೋದಾದರೆ ಅಟ್ಲೀಸ್ಟ್ ಮದುವೆ ಆಗಿ ಒಂದು ವರ್ಷನಾದರೂ ಕೂಡ ಆಗಿರಬೇಕು. ನೀವು ಜೊತೆಯಲ್ಲಿ ಸಂಸಾರ ಮಾಡಿರ್ತೀರೋ ಅಥವಾ ಇಲ್ಲವೋ, ಒಂದು ವರ್ಷನಾದರೂ ಕೂಡ, ಕನಿಷ್ಠ ಪಕ್ಷ ಒಂದು ವರ್ಷನಾದರೂ ಆಗಿರಬೇಕು. ಸೊ ಆ ಒಂದು ವರ್ಷದಲ್ಲಿ ನಿಮಗೆ ಜೀವನ ಅನ್ನೋದು ಏನು, ಸಾಂಸಾರಿಕ ಜೀವನದಲ್ಲಿ ನಿಮಗೆ ಯಾವ ರೀತಿಯಾಗಿ ಸಮಸ್ಯೆ ಆಗಿದೆ ಅನ್ನೋದು ಕೋರ್ಟಿಗೆ ಗೊತ್ತಾಗತ್ತೆ. ಹಾಗಾಗಿ ಒಂದು ವರ್ಷದ ನಂತರ ನೀವು ವಿಚ್ಛೇದನಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇದಾದ ನಂತರ ಕೋರ್ಟು ನಿಮಗೆ 6 ತಿಂಗಳ ಕಾಲ ಒಂದು ಟೈಮ್ ಪೀರಿಯಡನ್ನು ಕೊಡುತ್ತೆ. ಯಾಕೆ ಅಂತ ನೀವು ಕೇಳ್ಬೋದು. ಕೋರ್ಟಿಗೆ ಗಂಡ ಹೆಂಡತಿಯನ್ನು ಒಂದು ಮಾಡುವಂತಹ ಉದ್ದೇಶವಿರುತ್ತೆ ವಿನಃ ಬೇರೆ ಬೇರೆ ಮಾಡುವ ಉದ್ದೇಶವಿರುವುದಿಲ್ಲ. ಯಾವುದೇ ಒಂದು ಕಾರಣಕ್ಕೆ ಗಂಡ ಹೆಂಡತಿ ಮಧ್ಯೆ ಜಗಳ ಬಂದಿರ್ಬೋದು, ಆದರೆ ಈ ಒಂದು 6 ತಿಂಗಳಲ್ಲಿ ಇಬ್ಬರ ಮಧ್ಯೆ ಯಾವುದಾದ್ರೂ ರೀತಿಯಲ್ಲಿ ಹೊಂದಾಣಿಕೆ ಆಗಬಹುದು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು 6 ತಿಂಗಳ ಪೀರಿಯಡನ್ನು ಕೊಡುತ್ತೆ. ಈ 6 ತಿಂಗಳ ನಂತರ ಇಬ್ಬರೂ ಕೂಡ ಹೊಂದಾಣಿಕೆಯಾಗದೆ, ಇಲ್ಲ ನಮಗೆ divorce ಬೇಕೇ ಬೇಕು ಅನ್ನುವಂತಹ ಸಂದರ್ಭದಲ್ಲಿ ಮೀಡಿಯೇಷನಿಗೆ ರೆಫರನ್ನು ಮಾಡಲಾಗುತ್ತೆ. ಮೀಡಿಯೇಷನಲ್ಲಿ ತುಂಬ ತುಂಬಾ ಎಕ್ಸ್ಪೀರಿಯನ್ಸ್ ಇರುವಂತಹ ಮತ್ತು ಟ್ರೈನಿಂಗ್ ಆಗಿರುವಂತಹ ಅಡ್ವೊಕೇಟ್ಸ್ಗಳೇ ಮೀಡಿಯೇಷನಲ್ಲಿ ಇರ್ತಾರೆ. ಅವರು ಕೂಡ ನಿಮಗೆ ಕನ್ವಿನ್ಸನ್ನು ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲೂ ಕೂಡ ಗಂಡ ಅಥವಾ ಹೆಂಡತಿ ಇಬ್ಬರೂ ಕೂಡ ಒಪ್ಕೊಳ್ಳದೆ ಹೊಂದಾಣಿಕೆಯಾಗದೆ ಇದ್ದಲ್ಲಿ ಅವರು ಕೂಡ ಒಂದು ಸಿಗ್ನೇಚರನ್ನು ಮಾಡಿ, ಸೊ ಇವರಿಬ್ಬರು ಕೂಡ ಒಂದು ಮೀಡಿಯೇಷನಲ್ಲಿ ಒಪ್ಕೊಳ್ತಾ ಇಲ್ಲ, ಒಂದಾಗೋದಕ್ಕೆ ಒಪ್ಕೊಳ್ತಾ ಇಲ್ಲ ಅಂತ ಹೇಳಿ ಒಂದು ಸಿಗ್ನೇಚರನ್ನು ಮಾಡಿ ಮತ್ತೆ ಒಂದು ನಿಮ್ಮ ಒಂದು ಡಾಕ್ಯುಮೆಂಟ್ಗಳನ್ನು ಕೋರ್ಟ್ ಹಾಲಿಗೆ ಕಳಿಸಲಾಗತ್ತೆ. ಇದರಲ್ಲೂ ಕೂಡ ನೀವು ಮೀಡಿಯೇಷನಲ್ಲೂ ಕೂಡ ನೀವು ಒಪ್ಕೊಂಡಿಲ್ಲ ಅನ್ನುವಂತಹ ಸಂದರ್ಭದಲ್ಲಿ ಕೋರ್ಟು ನಿಮಗೆ ಡಿವೋರ್ಸನ್ನು ಕೊಡೋದಕ್ಕೆ ಯಾವ ಒಂದು ಕಾರಣದ ಆಧಾರದ ಮೇಲೆ ನೀವು ಡಿವೋರ್ಸನ್ನು ತಗೊಳ್ತಾ ಇದ್ದೀರಾ ಅಂತ ಹೇಳಿ ಡಿವೋರ್ಸನ್ನು ಕೊಡೋದಕ್ಕೆ ಮುಂದಾಗುತ್ತೆ. ಇದರಲ್ಲಿ ನಿಮಗೆ ಮೇಯ್ನಾಗಿ ಕೇಳುವಂತಹದ್ದು ಮೇಂಟೆನೆನ್ಸ್. ಮೇಂಟೆನೆನ್ಸ್ ಅಂತ ಹೇಳಿದಾಗ ಎಲ್ಲ ಸಮಯದಲ್ಲೂ ಕೂಡ ಕೋರ್ಟು ನಿಮಗೆ ಮೇಂಟೆನೆನ್ಸನ್ನು ಕೊಡೋದಕ್ಕೆ ಸಜೆಸ್ಟ್ ಮಾಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಆರ್ಥಿಕವಾಗಿ ಯಾರು ಬಲದಲ್ಲಿದ್ದಾರೆ ಅನ್ನೋದನ್ನು ಕೋರ್ಟು ನೋಡುತ್ತೆ. ಆರ್ಥಿಕವಾಗಿ ಹಿಂದುಳಿದಿದ್ದರೆ ಮಾತ್ರ ಇಲ್ಲಿ ನಿಮಗೆ ಮೇಂಟೆನೆನ್ಸನ್ನು ಸಜೆಸ್ಟ್ ಮಾಡಲಾಗುತ್ತೆ. ಸೊ ಇಲ್ಲಿ ಮೇಂಟೆನೆನ್ಸ್ ಅಂತ ಬಂದಾಗ ಗಂಡ ಹೆಂಡತಿಗೆ ಮೇಂಟೆನೆನ್ಸನ್ನು ಕೊಡಬೇಕಂತ ಹೇಳಿ ತುಂಬ ಜನಕ್ಕೆ ಗೊತ್ತಿದೆ. ಆದರೆ ಹೆಂಡತಿ ಕೂಡ ಗಂಡನಿಗೆ ಮೇಂಟೆನೆನ್ಸ್ ಕೊಡ್ಬೋದು ಅನ್ನೋದು ಕೂಡ ಕಾನೂನಲ್ಲಿದೆ, ಅದು ಯಾರಿಗೂ ಗೊತ್ತಿಲ್ಲ. ಸೊ ಏನು ಮೇಡಮ್ ನೀವು ಈ ರೀತಿಯಾಗಿ ಹೇಳ್ತಾ ಇದ್ದೀರಾ, ಹೆಂಡತಿ ಹೇಗೆ ಗಂಡನಿಗೆ ಮೇಂಟೆನೆನ್ಸನ್ನು ಕೊಡೋದಕ್ಕೆ ಬರುತ್ತೆ ಅಂತ ಹೇಳಿದಾಗ, ಗಂಡ ಯಾವಾಗ ದುಡಿಯೋದಕ್ಕೆ ಅಶಕ್ತನಾಗಿರ್ತಾನೆ ಅಂದರೆ ಹೆಂಡತಿಯಿಂದ ಮಾನಸಿಕ ಹಿಂಸೆಗೊಂಡು ದುಡಿಯೋದಕ್ಕೆ ಆಗದೇ ಇರುವಂತಹ ಸಂದರ್ಭದಲ್ಲಿ, ಹೆಂಡತಿ ಚೆನ್ನಾಗಿ ದುಡಿತಾ ಇದ್ದು ಯಾವುದೋ ಒಂದು IT BT ಕಂಪ್ನಿಯಲ್ಲಿ ಅಥವಾ ಲಕ್ಷಾಂತರ ರೂಪಾಯಿ ಸಂಪಾದನೆಯನ್ನು ಮಾಡ್ತಾ ಇದ್ದಾರೆ ಅನ್ನುವಂತಹ ಸಂದರ್ಭದಲ್ಲಿ, ಅಥವಾ ಆರ್ಥಿಕವಾಗಿ ಸ್ಥಿರತೆಯಲ್ಲಿದ್ದಾರೆ ಅನ್ನುವಂತಹ ಸಂದರ್ಭದಲ್ಲಿ ಗಂಡನಿಗೆ ಮೇಂಟೆನೆನ್ಸನ್ನು ಕೊಡಬೇಕಾಗಿರುತ್ತೆ. ಹೆಂಡತಿಯಿಂದ ಯಾವುದೇ ಒಂದು ರೀತಿಯಲ್ಲಿ ತಮ್ಮ ಅಂಗಾಂಗಗಳನ್ನು, ಕೈ ಅಥವಾ ಕಾಲುಗಳನ್ನು ಕಳೆದುಕೊಂಡಂತಹ ಸಂದರ್ಭದಲ್ಲಿ ಹೆಂಡತಿ ಗಂಡನಿಗೆ ಮೇಂಟೆನೆನ್ಸನ್ನು ಕೊಡುವಂತಹ ಚಾನ್ಸಸ್ ಬರುತ್ತೆ. ಇದನ್ನು ಹೊರತುಪಡಿಸಿ ಗಂಡ ಹೆಂಡತಿಗೆ ಮೇಂಟೆನೆನ್ಸನ್ನು ಕೊಡಬೇಕಾಗಿರುತ್ತೆ. ಯಾವಾಗ ಅಂತ ಹೇಳಿದಾಗ ಗಂಡನ ಆಸ್ತಿ ಮತ್ತು ಪ್ರಾಪರ್ಟಿ ಎಲ್ಲವೂ ಸ್ಥಿರತೆಯಲ್ಲಿದ್ದು ಹೆಂಡತಿ ಕೂಡ ಆರ್ಥಿಕವಾಗಿ ಸ್ಥಿರತೆಯನ್ನು ಹೊಂದಿದ್ದರೆ ಈ ಒಂದು ಸಂದರ್ಭದಲ್ಲಿ ಮೇಂಟೆನೆನ್ಸ್ ಅನ್ನೋದು ಬರೋದಿಲ್ಲ. ಯಾಕೆ ಅಂತಂದರೆ ನೀವು ಮೇಂಟೆನೆನ್ಸ್ ಅಪ್ಲಿಕೇಶನ್ನ ಹಾಕೊಳ್ಳುವಾಗ ಗಂಡ ಆಗಲಿ ಅಥವಾ ಹೆಂಡತಿ ಆಗಲಿ ಒಂದು ಮೇಂಟೆನೆನ್ಸ್ ಅಪ್ಲಿಕೇಶನನ್ನು ಹಾಕೊಳ್ಳುವಾಗ ಅಸಿಸ್ಟೆಂಟ್ ಲಯಬಿಲಿಟಿ ಅಪ್ಲಿಕೇಶನನ್ನು ನೀವು ಅಫಿಡವಿಟ್ ಮೂಲಕ ಸಲ್ಲಿಸಬೇಕಾಗಿರುತ್ತೆ. ಇದರಲ್ಲಿ ನೀವು ಕ್ಲಿಯರಾಗಿ 3 ವರ್ಷದ ಬ್ಯಾಂಕ್ ಸ್ಟೇಟ್ಮೆಂಟು ಹಾಗೂ ನೀವೇನಾದರೂ ಪ್ರಾಪರ್ಟಿನ ಖರೀದಿ ಮಾಡಿದರೆ ಅಥವಾ ಬೈಕನ್ನು ಖರೀದಿ ಮಾಡಿದರೆ ಇಲ್ಲ ಕಾರನ್ನು ಖರೀದಿ ಮಾಡಿದರೆ ಇಲ್ಲ ನೀವು ಏನೇ ಒಂದು ಬೈ ಮಾಡಿದರೂ ಕೂಡ ಇದರಲ್ಲಿ ನೀವು ಸ್ಪಷ್ಟವಾಗಿ ನೀವು ಹೇಳಬೇಕಾಗಿರುತ್ತೆ. ಈ ಒಂದು 3 ವರ್ಷದಲ್ಲಿ ನೀವು ಏನು ಪ್ರಾಪರ್ಟಿ ಬೈ ಮಾಡಿದ್ದೀರಾ ಅದರಲ್ಲಿ ನಿಮಗೆ ಅರ್ಧ ಪರ್ಸೆಂಟ್ ಅಂತನೋ ಅಥವಾ ಒಂದು ಯಾವ ಒಂದು ಕಾರಣದಿಂದ ನೀವು ಡಿವೋರ್ಸನ್ನು ತಗೊಳ್ತಾ ಇದ್ದೀರಾ ಅದರ ಆಧಾರದ ಮೇಲೆ ಜೀವನಾಂಶವನ್ನು ಡಿಕ್ಲೇರ್ ಮಾಡುತ್ತೆ ಕೋರ್ಟು.
ಒಂದು ವೇಳೆ ನೀವೇನಾದರೂ ಇದರಲ್ಲಿ ನೀವು ಫಾಲ್ಸ್ ಸ್ಟೇಟ್ಮೆಂಟ್ ಏನಾದರೂ ಕೊಟ್ಟರೆ ಈ ಸಂದರ್ಭದಲ್ಲಿ ನಿಮಗೆ 7 ವರ್ಷಗಳ ಕಾಲ ಜೈಲು ಶಿಕ್ಷೆ ಇದ್ದೇ ಇರುತ್ತೆ. ಇದನ್ನು ತಾವು ಗಮನದಲ್ಲಿ ಇಟ್ಕೊಳ್ಬೇಕು. ಇದಾದ ನಂತರ ನಿಮಗೆ divorce ಅನ್ನೋದು ಸಿಗುತ್ತೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಆದಷ್ಟು ಶೇರ್ ಮಾಡಿ ಇದನ್ನು ಅಂತ ಹೇಳ್ತಾ thank you.